ಈ ಕಡೆ ಬರ್ರಿ. ಹ್ಞೂ, ಜಗಲಿಟ ಸ್ವಚ್ಛ ಐತಲ್ರಿ, ಅದಕ್ಕೆ ಏನು ಕಲ್ಲ ಮಣ್ಣ ಮತ್ತೊಂದು ಕಾಲ್ಪನಿಕ ದೇವ್ರಿಲ್ಲ.
ಹ್ಞೂ ರೀ.
ಯಾವ ರೀತಿ ಹಿಂಗೆ ಇದು ಆಗೈತಿ?
ಹ್ಞೂ ರೀ.
ಯಾರು ಯಾವ ಗುರುಗಳು ಬಂದು ಹೇಳಿಂದ ಹಿಂಗೆ ಆಗೈತಿ? ಎಷ್ಟು ವರ್ಷ ಆಯ್ತು ನೀವು ಮಾಡಕತ್ತ?
ನಾವು ಸುಮಾರು ಎಂಟು ವರ್ಷ ಆಯ್ತು ರೀ.
ಆರು ವರ್ಷ ಆಯ್ತು ರೀ.
ಹ್ಞೂ ರೀ.
ಬಸವರಾಜ ಪಂಡಿತರತ್ತಲ್ಲಿ ಇಲ್ಲಿ ನಾವು ಬಸವ ಭವನ ಕರೆಸಿದ್ದು ರೀ.
ಅವ್ರು
ಹ್ಞೂ ರೀ.
ಆ ಟೈಮ್ಗೆ ಎಲ್ಲರಿಗೂ ಗ್ರಾಮದಲ್ಲಿ ಎಲ್ಲರಿಗೂ ತಿಳುವಳಿಕೆ ಬಸವ ತತ್ವ ಬಗ್ಗೆ ಯಾವ ರೀತಿ ನಾವು ನಡ್ಕೋಬೇಕು, ಯಾವ ದೇವರುಗಳು ಯಾವ ರೀತಿ ನೋಡ್ಕೋಬೇಕು, ದೇವ್ರಂದ್ರೆ ಯಾರ, ನಾವು ಶರಣರಂದ್ರೆ ಯಾರ, ಮತ್ತು ಜಂಗಮ ಅಂದ್ರೆ ಯಾರ, ಲಿಂಗ ಅಂದ್ರೆ ಏನ, ಪಾದೋದಕ ಅಂದ್ರೆ ಏನ, ಪ್ರಸಾದ ಅಂದ್ರೆ ಏನ, ಯಾವ ರೀತಿ ನಾವು ಇಲ್ಲಿ ನಾವು ನಡ್ಕೊಂಡ್ರೆ ಬಸವ ತತ್ವ ಪ್ರಕಾರ ನಡ್ಕೋಬೇಕಾತಂದ್ರೆ ನಾವು ನಮ್ಮ ಮುಂದೆ ಕುಟುಂಬ ಸಹಿತ ಮತ್ತು ಗ್ರಾಮದಲ್ಲಿ ಯಾವುದೇ ರೀತಿಯ ನೋವು ಅಂತ ಆಸೆ ಒಡ್ಡಿ ಇಂಥವೆಲ್ಲ ಯಾವುದಲ್ಲ ದುಶ್ಚಟಗಳು ಎಲ್ಲ ಹೋಗಲಾಡಿಸ್ತದ.
ಹ್ಞೂ ರೀ. ಹ್ಞೂ ರೀ. ಹ್ಞೂ. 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 ಹ್ಞೂ.
ಅದಕ್ಕೆ ಬಸವ ತತ್ವದಿಂದ ನಮಗೆಲ್ಲ ಪರಿಣಾಮ ಬೀರಿ ನಮ್ಮ ಗ್ರಾಮದೊಳಗ ಅಗ್ದಿ ಒಂದು ಸುರಕ್ಷಿತವಾದಂಥ ಗ್ರಾಮದಲ್ಲಿ ಅತಿ ಎಲ್ಲರೂ ಒಂದು ವ್ಯವಸ್ಥಿತವಾಗಿ ಎಲ್ಲರೂ ಅಣ್ಣ ತಮ್ಮ ಅಕ್ಕ ತಮ್ಮ ಅನ್ನುವಂಥ ಭಾವನೆ ಬಂದು ಎಲ್ಲರೂ ಬಸವ ತತ್ವ ಬಗ್ಗೆ ತಮ್ಮ ಹಿತನುಡಿಗಳನ್ನು ಎಲ್ಲರೂ ಆಡ್ತಾರೆ. ಯಾವುದೇ ಕಾರ್ಯಕ್ರಮ ನಮ್ಮಲ್ಲಿ ಬಂದ್ರೆ ಬಸವ ತತ್ವ ಬಗ್ಗೆ ಬಿಟ್ಟು ಬೇರೆ ಯಾವುದು ಇದು ಮಾಡುವುದಿಲ್ಲ. ಮತ್ತು ಗ್ರಾಮದಲ್ಲಿ ಯಾವುದೇ ಕಾರ್ಯಕ್ರಮದ ಬೇರೆ ದೇವರಿದ್ರೆ ಯಾರು ಹೋಗೋದಿಲ್ಲ. ಮತ್ತೆ ಎಲ್ಲರೂ ನಾವು ವ್ಯವಸ್ಥಿತವಾಗಿ ಪಾಲನೆ ಮಾಡ್ಕೋತ ನಡೆದೇವು.
ಅಂದ್ರೆ ಈ ಗುರುಗಳಿಗೆ ಬರೋಕ್ಕಿಂತ ಮುಂಚೆ ಏನು ಮಾಡ್ತಿದ್ರಿ?
ನಮ್ಮ ಮಗ ಒಬ್ರು ಮಾಡ್ತಾರ್ರಿ.
ಹ್ಞೂ ರೀ.
ನಾವು ಎಲ್ಲ ದೇವ್ರ ಮಾಡಕತ್ರ ನಮ್ಮ ಮಗ ಮಾಡೋಗೊಡ್ಲಿಲ್ಲ ರೀ.
ಹಾಂ ರೀ.
ಬೆಡಸಿದ್ರೆ ಎಲ್ಲ ಮಾಡಿದ್ರಿ. ಅವ ಹಿಂಗೆ ಬು ನಿವೇದ ನಿವೇದ ಎಲ್ಲ ಮಾಡಿದ್ರಿ, ಎಲ್ಲ ತೆಗೆದು ಎಲ್ಲ ತೆಗೆದು ಇಡಾಕತ್ರ ಮನ್ಯಾಗ ರೀ.
ಹಾಂ ಹಾಂ. ಹಾಂ ರೀ.
ಏನೂ ಮಾಡೋಗೊಡ್ಲಿಲ್ಲ ರೀ.
ಹಾಂ ರೀ.
ಎಲ್ಲರ ದೇವ್ರ ಕರ್ಕೊಂಡು ಹೋದ್ರೆ ಒಟ್ಟು ಬರವಲ್ಲ ರೀ.
ಹ್ಞೂ ರೀ.
ಅವ್ನ ಮನಸ್ಸು ನೋಸೋದು ಬ್ಯಾಡ ಅಂತ ನಾವು ಕಮ್ಮಿ ಮಾಡ್ಕೋತ ಬಂದೀವಿ ರೀ.
ಹ್ಞೂ ರೀ.
ಆ ಥರ ಬಸವ ಕಲ್ಯಾಣದಿಂದ ಬಂದ್ರಿ ಅವ್ರು.
ಬಸವ ಕಲ್ಯಾಣ ಯಾರು ಬಂದ್ರಿ?
ಅವರು ಬಸವರಾಜ ಪಂಡಿತ್ ಅಂತ ಬಂದ್ರಿ.
ಹಾಂ, ಗುರುಗಳು.
ಗುರುಗಳು ಬಂದ್ರಿ.
ಹಾಂ ರೀ.
ಅವ್ರು ಬಂದು ಎಲ್ಲ ಬದ್ಲು ಮಾಡಿ ಕೊಟ್ರಿ.
ಹ್ಞೂ ರೀ.
ಅವ್ರು ಹೇಳಿದ ಪ್ರಕಾರ ಫಸ್ಟ್ನೇ ನಮ್ಮ ಹೆಬ್ಬಾಳ ಊರಾಗಂದ್ರೆ ನಾವು ಫಸ್ಟ್ನೇ ಸಲ ಎಲ್ಲ ಬಿಟ್ಟು ಬಸವಣ್ಣವ್ರು ಅಷ್ಟೇ ಮಾಡಿದೇವ್ರಿ ನಾವು.
ಹಾಂ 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 ಅದು ಕೊಳ ಲಿಂಗ ಪೂಜೆ ಅಷ್ಟೇ ಮಾಡ್ಕೊಳ್ಳೋದು. ಹಾಂ.
ಮಾಡ್ಕೊಂಡೇವ್ರಿ. ಹ್ಞೂ ರೀ.
ಹ್ಞೂ, ನಿಮ್ಮ ಹೆಸರು ಹೇಳಿ.
ನಾವು ಅಡಿಯಪ್ಪ ಗುರುಶಿ ಚೌಗಲ, ಹೆಬ್ಬಾಳ,
ಹ್ಞೂ ರೀ. ಹ್ಞೂ ರೀ. ಅವ್ರು ನಿಮ್ಮ ರೀ?
ನಮ್ಮದು ಲಕ್ಷ್ಮೀಬಾಯಿ ಯಡಿಯೂರಪ್ಪ ಚೌಕ್ಲ.
ಹ್ಞೂ ರೀ.
ಹ್ಞೂ ರೀ.
ಊರು ರೀ?
ಹೆಬ್ಬಾಳ.
ಹೆಬ್ಬಾಳ ತಾಲೂಕು ಕೇರಿ, ಜಿಲ್ಲಾ ಬೆಳಗಾವಿ.
ಹ್ಞೂ.